ಹಾಯ್ ಫ್ರೆಂಡ್ಸ್, ಏಪ್ರಿಲ್ 7 ವಿಶ್ವ ಆರೋಗ್ಯ ದಿನ. ಹಾಗಾಗಿ ನಾನಿಂದು ವಿಶ್ವ ಆರೋಗ್ಯ ದಿನದ ಸಲುವಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಅನ್ಕೋಬೋದು, ವಿಶ್ವ ಆರೋಗ್ಯ ದಿನಕ್ಕೂ ವ್ಯಕ್ತಿಗೂ ಏನು ಸಂಬಂಧ ಅಂತ. ನಾನು ಹೇಳ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ. ಚಾಲೆಂಜ್ ಮಾಡಬೇಕು. ಆದರೆ ಮೈಕಲ್ ಜಾಕ್ಸನ್ 150 ವರ್ಷ ಬದುಕುತ್ತೇನೆ ಎಂದು ಸಾವಿಗೆ ಚಾಲೆಂಜ್ ಮಾಡಿದ್ದ. ಸಾವು ಗೆದ್ದಿತು. ಹೌದು ಸ್ನೇಹಿತರೆ, 50 ವರ್ಷ ವಯಸ್ಸಿನ ಮೈಕಲ್ ಜಾಕ್ಸನ್ ಶವವಾಗಿ ಮಲಗಿದ್ದ. ವಿಶ್ವದ ಪಾಪ್ ಲೋಕದ ತ್ರಿವಿಕ್ರಮ, ಡ್ಯಾನ್ಸ್ ಲೋಕದ ಮಹಾರಾಜ ಮೈಕಲ್ ಜಾಕ್ಸನ್ 150 ವರ್ಷ ಬದುಕಲು ಮಾಡಿಕೊಂಡಿದ್ದ ತಯಾರಿ ಅಚ್ಚರಿಯಾದರೂ ಸತ್ಯ. ಹೌದು ಸ್ನೇಹಿತರೆ, ಕ್ಯಾಲಿಫೋರ್ನಿಯಾ ಲಾಸ್ ಏಂಜಲ್ಸ್ ನಗರದ 12 ಜನ ವಿಶ್ವ ಪ್ರಸಿದ್ಧ ವೈದ್ಯರನ್ನು ಕೆಲಸಕ್ಕೆ ನೇಮಿಸಿದ್ದ. ಪ್ರತಿದಿನ ಅವರು ಮೈಕಲ್ ಜಾಕ್ಸನ್ ಪರೀಕ್ಷೆ ಮಾಡುತ್ತಿದ್ದರು. ಮೈಕಲ್ ಜಾಕ್ಸನ್ ಊಟ ಪ್ರತಿದಿನ ಪ್ರಯೋಗಾಲಯದಲ್ಲಿ ತಪಾಸಣೆ ಆದ ನಂತರ ಸೇವಿಸುತ್ತಿದ್ದ. 15 ಜನರನ್ನು ತನ್ನ ವ್ಯಾಯಾಮ ಮತ್ತು ಇತರ ದಿನನಿತ್ಯದ ಕೆಲಸಕ್ಕೆ ನೇಮಿಸಿದ್ದ. ಮಲಗುವ ಹಾಸಿಗೆಯಲ್ಲಿ ತಂತ್ರಜ್ಞಾನದ ಮೂಲಕ ಆಮ್ಲಜನಕ ನಿಯಂತ್ರಣದ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದ. ತನ್ನ ಆರೋಗ್ಯದಲ್ಲಿ ಏರುಪೇರು ಆದಾಗ ಯಾವುದೇ ತೊಂದರೆ ಆಗಬಾರದು ಎಂದು ದೇಹದ ಅಂಗಾಂಗ ದಾನ ಮಾಡುವವರನ್ನು ಅತಿ ಹೆಚ್ಚು ಬೆಲೆಗೆ ಖರೀದಿ ಮಾಡಿದ್ದ. ಕಾರಣ ಇಷ್ಟೇ, 150 ವರ್ಷ ಬದುಕುವ ಕನಸು ಈ ಎಲ್ಲ ತಯಾರಿಗೆ ಕಾರಣವಾಗಿತ್ತು. ಕಾಲದ ತೀರ್ಮಾನದ ಮುಂದೆ ಮೈಕಲ್ 150 ವರ್ಷ ಬದುಕುವ ಕನಸು ಕಮರಿತ್ತು. 25 ಜೂನ್ 2009ರಂದು ಮೈಕಲ್ ಜಾಕ್ಸನ್ ಎನ್ನುವ ದೈತ್ಯ ಪ್ರತಿಭೆ ತನ್ನ 50 ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ. 150 ವರ್ಷ ಬದುಕಲೇಬೇಕು ಎಂದು 25 ವರ್ಷಗಳ ತಯಾರಿ ಮಣ್ಣು ಪಾಲಾಗಿತ್ತು. 12 ಜನ ವಿಶ್ವ ಪ್ರಸಿದ್ಧ ವೈದ್ಯರು ಮತ್ತು ಲಾಸ್ ಏಂಜಲ್ಸ್ ಕ್ಯಾಲಿಫೋರ್ನಿಯಾ ವೈದ್ಯರು ಕೈಚೆಲ್ಲಿ ಕುಳಿತಿದ್ದರು. ಆಕ್ಸಿಜನ್ ಹಾಸಿಗೆ ಕೆಲಸಕ್ಕೆ ಬರಲಿಲ್ಲ. ಪ್ರಯೋಗಾಲಯದಲ್ಲಿ ಪರೀಕ್ಷೆ ಆದ ಊಟ ಹಳಸಿತ್ತು. ಅಂಗಾಂಗ ದಾನ ಮಾಡುವವರು 15 ಜನ ಅಂಗರಕ್ಷಕರು ಮೈಕಲ್ ಹೆಣದ ಮುಂದೆ ಬದುಕಿ ರೋದಿಸುತ್ತಿದ್ದರು. ಈ ಸತ್ಯ ಕಥೆಯ ಸಾರಾಂಶ ಇಷ್ಟೇ. ಹಣ, ಆಸ್ತಿ, ಅಂತಸ್ತು, ಅಹಂಕಾರ ಯಾವುದೂ ಶಾಶ್ವತವಲ್ಲ. ಮೈಕಲ್ ಸತ್ತಾಗ 2.5 ಮಿಲಿಯನ್ ಜನ ಲೈವ್ನಲ್ಲಿ ಶವಸಂಸ್ಕಾರ ಮಾಡುವುದನ್ನು ನೋಡಿದರು. ಕಾರಣ ಆತನ ಸಾಧನೆ. ಸಾವು ಎನ್ನುವುದು ನಿಶ್ಚಿತ, ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಬದುಕಿದ್ದಾಗ ಹಸಿದವರಿಗೆ ಅನ್ನ ಹಾಕುವುದು, ನಿರ್ಗತಿಕರಿಗೆ ಕೈ ಹಿಡಿಯುವುದು, ನೊಂದವರ ಧ್ವನಿಯಾಗುವುದು, ಸ್ವಂತ ಶಕ್ತಿ ಮೇಲೆ ಸಾಧನೆ ಮಾಡಿ ಜಗತ್ತೇ ತಿರುಗಿ ನೋಡುವಂತೆ ಮಾಡುವುದು, ಇದೇ ನಮ್ಮ ಸಾವಿನ ನಂತರ ಉಳಿಯುವ ಶಾಶ್ವತ ಹೆಸರು. ಹುಟ್ಟು ಸಾವಿನ ನಡುವೆ ಅಸೂಯೆ, ಕೋಪ, ದ್ವೇಷವನ್ನು ಬಿಡೋಣ.
ದಾನ, ಧರ್ಮ, ಸಹಾಯ, ಮಾನವೀಯತೆ ನಿಜವಾದ ಮನುಷ್ಯತ್ವ ಅಲ್ವಾ ಸ್ನೇಹಿತರೆ? ನಾವೆಲ್ಲರೂ ಮನುಜರಾಗಿ ಬಾಳೋಣ. ಏಪ್ರಿಲ್ 7 ಇಂದು ವಿಶ್ವ ಆರೋಗ್ಯ ದಿನ ಆಗಿರೋದ್ರಿಂದ ನಮ್ಮ ಆರೋಗ್ಯ ನಮ್ಮ ನಮ್ಮ ಹೊಣೆ. ಸ್ವಚ್ಛತೆಯ ಆಹಾರಗಳು, ಒಳ್ಳೆಯ ನೀರು, ಶುದ್ಧ ಗಾಳಿ, ಬೆಳಕು, ಸ್ವಚ್ಛ ಪರಿಸರ ಮುಖ್ಯವಾದದ್ದು. ಆರೋಗ್ಯ ಎಂಬುದು ಗುರಿಯಲ್ಲ, ಅದು ನಮ್ಮ ಜೀವನದ ಶೈಲಿಯಾಗಿರಬೇಕು. ಮತ್ತೊಮ್ಮೆ ವಿಶ್ವ ಆರೋಗ್ಯ ದಿನದ ಶುಭಾಶಯಗಳು. ಧನ್ಯವಾದಗಳು ಸ್ನೇಹಿತರೆ.